ನೀನಾದೆ ಸೀರಿಯಲ್ ಮೂಲಕ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂಥ ನಟ ಅದುವೇ ದಿಲೀಪ್. ಇದಕ್ಕೂ ಮುಂಚೆ ಇವರು ಬೇರೆ ಬೇರೆ ಧಾರಾವಾಹಿಗಳಲ್ಲಿಯೂ ಕೂಡ ನಡೆಸಿ ಫೇಮಸ್ ಆಗಿದ್ದಾರೆ. ಹಲವು ವರ್ಷಗಳಿಂದ ಸುವರ್ಣವಾಹಿನಿಯಲ್ಲಿ ಬರ್ತಾ ಇರುವಂಥ Neenadheena ಧಾರಾವಾಹಿಯಲ್ಲಿ ತುಂಬ ಚೆನ್ನಾಗಿ ಮಿಂಚ್ತಾ ಇದ್ದಾರೆ. ತುಂಬ ಅದ್ಭುತವಾದಂಥ ಪಾತ್ರ ಇವರಿಗೆ ಸಿಕ್ಕಿದೆ. ಎಲ್ಲರೂ ಕೂಡ ನೋಡಿದ್ದಾರೆ. ವಿಕ್ರಮ್ ವೇದ ಒಂದು ತುಂಬ ಚೆನ್ನಾಗಿರುವಂಥ ಒಂದು ಪಾತ್ರ ಅಂತಲೇ ಹೇಳ್ಬೋದು. ಈ ಒಂದು ಜೋಡಿ ತುಂಬ ಅಂದರೆ ತುಂಬಾ ಹೆಸರುವಾಸಿ. ರಿಯಲ್ ಲೈಫ್ನಲ್ಲೂ ಕೂಡ ಈ ಒಂದು ಜೋಡಿ ಒಂದಾಗ್ಬಿಡ್ಲಿ ಅಂತ ತುಂಬ ಜನ ಕೂಡ ಕಮೆಂಟ್ಸ್ಗಳನ್ನು ಹಾಕ್ತಾರೆ. ಈಗ ದಿಲೀಪ್ ಶೆಟ್ಟಿ ಅವರು ತುಂಬಾ ಖುಷಿಯಾಗಿದ್ದು ಹೊಸ ಮನೆ ಗೃಹಪ್ರವೇಶ ಕಾರ್ಯಕ್ರಮದಲ್ಲಿ ಆಪ್ತ ಸ್ನೇಹಿತರು ಕೂಡ ಭಾಗಿಯಾಗಿದ್ದಾರೆ. ಸತ್ಯನಾರಾಯಣ ಪೂಜೆಯನ್ನು ಕೂಡ ಇಟ್ಕೊಂಡಿರ್ತಾರೆ. ಹೊಸ ಮನೆಗೆ ಕೆಲವೊಂದಿಷ್ಟು ಆಪ್ತ ಸ್ನೇಹಿತರನ್ನು ಕೂಡ ಇನ್ವೈಟ್ ಮಾಡಿರ್ತಾರೆ. ಎಲ್ಲರನ್ನು ಕೂಡ ಮೀಟ್ ಮಾಡಿ ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. ತುಂಬಾನೇ ಖುಷಿಯಾಗಿ ಒಂದು ಅದ್ಭುತವಾದಂತಹ ಕ್ಷಣವನ್ನ ದಿಲೀಪ್ ಅವರು ಸ್ನೇಹಿತರೊಟ್ಟಿಗೆ ಕಳೆದಿದ್ದಾರೆ. ಮನೆ ಅಂದರೆ ಎಲ್ಲರಿಗೂ ಕೂಡ ಒಂದು ಕನಸಿರುತ್ತೆ, ತಮ್ಮದೇ ಆಗಿರುವಂಥ ಒಂದು ಸ್ವಂತ ಮನೆಯನ್ನ ಕಟ್ಟಿಕೊಳ್ಬೇಕು ಅಥವಾ ತಗೋಬೇಕು ಅಂತ. ಅದೇ ರೀತಿ ದಿಲೀಪ್ ಅವರ ಒಂದು ಹಲವು ವರ್ಷಗಳಿಂದ ಒಂದು ಪರಿಶ್ರಮ ಕನಸು ಇದೀಗ ನನಸಾಗಿದೆ. ಫ್ರೆಂಡ್ಸ್ಗಳನ್ನು ಕೂಡ ಇನ್ವೈಟ್ ಮಾಡಿ ಊಟವನ್ನು ಕೂಡ ಬಡಿಸಿದ್ದಾರೆ. ಸಖತ್ತಾಗಿ ಫೋಟೋ ಶೂಟನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ನಿಮಗೂ ಕೂಡ ದಿಲೀಪ್ ಅವರು ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.